ಮುಂಬಯಿಯ ಹೆಸರಾಂತ ಕಲಾ ಸಂಸ್ಥೆ ಕನ್ನಡ ಕಲಾಕೇಂದ್ರ ಇದರ 70ನೇ ಸಂಭ್ರಮಾಚರಣೆ ಹಾಗೂ 65ನೇ ನಾಟಕೋತ್ಸವದ ಸಮಾರೋಪ ಸಮಾರಂಭ ಮಾಟುಂಗಾ ಬಾವುದಾಜಿ ರೋಡ್ನ ಮೈಸೂರು ಅಸೋಸಿಯೇಷನ್ನ ಸಭಾಗೃಹದ ಸದಾನಂದ್ ಸುವರ್ಣ ವೇದಿಕೆಯಲ್ಲಿ ಡಿಸೆಂಬರ್ 22ರಂದು ಸಾಯಂಕಾಲ ಜರುಗಿತು. ಮೈಸೂರು ಅಸೋಸಿಯೇಷನ್ ಮುಂಬೈ, ಅಂಧೇರಿ ಕರ್ನಾಟಕ ಸಂಘ ಮುಂಬೈ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಮತ್ತು ಕರ್ನಾಟಕ ಬ್ಯಾಂಕ್ ಇದರ ಸಹಯೋಗದಿಂದ ನಡೆದ ಸಮಾರಂಭವನ್ನು ಅತಿಥಿ ಗಣ್ಯರು ಉದ್ಘಾಟಿಸಿದರು. ಗೌರವ ಅತಿಥಿಗಳಾಗಿ ಎಕ್ಸಿಕ್ಯೂಟಿವ್ ಸರ್ಚ್ ಅಂಡ್ ರಿಸರ್ಚ್ ಕಂಪನಿಯ ಮಾಲೀಕರಾದ ಶೈಲಿನ್ ಸುವರ್ಣ, ಮೈಸೂರು ಅಸೋಸಿಯೇಷನ್ನ ಗೌರವ ಕಾರ್ಯದರ್ಶಿ ಡಾಕ್ಟರ್ ಜಿಎಸ್ ಶಂಕರ್ಲಿಂಗ, ಕರ್ನಾಟಕ ಸಂಘ ಅಂಧೇರಿಯ ಕೋಶಾಧಿಕಾರಿ ಜಗಜೀವನ್ ಪೂಜಾರಿ, ಕನ್ನಡಿಗ ಕಲಾವಿದರ ಪರಿಷತ್ತಿನ ಉಪಾಧ್ಯಕ್ಷ ಕಮಲಾಕ್ಷ ಸರಾಫ್, ಸಿರಿ ಕಲಾ ಮೇಳ ಬೆಂಗಳೂರು ಇದರ ಸಂಚಾಲಕರಾದ ಸುರೇಶ್ ಹೆಗ್ಡೆ ಕಡತೋಕ, ಖ್ಯಾತ ಬೆಳಕು ವಿನ್ಯಾಸಗಾರ ಸತೀಶ್ ಶೆಣೈ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸದಾನಂದ್ ಸುವರ್ಣ ವೇದಿಕೆಯ ಪ್ರಾಯೋಜಕರಾದ ಶೈಲಿನ್ ಸುವರ್ಣ ಅವರನ್ನು ವಿಶೇಷವಾಗಿ ಸನ್ಮಾನಿಸಲಾಯಿತು. ಇದೇ ವೇಳೆ ಕೇಂದ್ರದ ಕಾರ್ಯಕಾರಿ ಸಮಿತಿ ಸದಸ್ಯ, ರಂಗ ನಿರ್ದೇಶಕ, ನಟ, ಲೇಖಕ ಸಾ ದಯಾ ಅವರ ಕನ್ನಡ ಕಲಾಂತರಂಗ ಕನ್ನಡ ಕಲಾಕೇಂದ್ರದ 70 ವಸಂತಗಳು ಕೃತಿಯನ್ನು ಮಧುಸೂದನ್ ಬಿಆರ್ ಬಿಡುಗಡೆಗೊಳಿಸಿದರು. ಸಾದಯಾ ಅವರನ್ನು ಗೌರವಿಸಲಾಯಿತು. ಸಾದಯಾ ಕೃತಿಯ ಬಗ್ಗೆ ಮಾತನಾಡಿದರು.
ಭೂಮಿ ಈ ಮುಂಬಾಪುರಿಯಲ್ಲಿ ನೂರಾರು ಸಂಘ ಸಂಸ್ಥೆಗಳು, ಅದು ಜಾತೀಯವಾಗಿರಬಹುದು, ಪ್ರಾಂತೀಯವಾಗಿದ್ದಿರಬಹುದು, ಧಾರ್ಮಿಕ, ಸಾಂಸ್ಕೃತಿಕ, ಶೈಕ್ಷಣಿಕ, ಹೀಗೆ ಯಾವುದೇ ರೀತಿಯದ್ದಾದರೂ ಅಂತಹ ಸಂಘ ಸಂಸ್ಥೆಗಳ ವ್ಯಕ್ತಿತ್ವಗಳ ದಾಖಲೆ ಅತಿ ಅಗತ್ಯ. ಏಕೆಂದರೆ ಅಂತಹ ಸಿರಿ ಸಿದ್ಧಿ ಸಾಧನೆಗಳನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸಿಕೊಟ್ಟಾಗ ಹೊಸ ಪೀಳಿಗೆಗೆ ಅದರ ಸ್ಫೂರ್ತಿ ಆಗಬಲ್ಲದು, ಪ್ರೇರಣೆಯಾಗಬಲ್ಲದು. ನೂರಾರು ವರ್ಷಗಳ ನಂತರವೂ ಇತಿಹಾಸದ ಪುಟಗಳಲ್ಲಿ ಅಚ್ಚೊತ್ತಿ ನಿಲ್ಲಬಲ್ಲದು. ಇಲ್ಲದೆ ಹೋದರೆ ಆ ಸಿದ್ಧಿ ಸಾಧನೆಗಳು ನಮ್ಮೊಂದಿಗೆ ಕಣ್ಮರೆಯಾಗಿ ಹೋಗಬಹುದು. ಈ ನಿಟ್ಟಿನಲ್ಲಿ ಕನ್ನಡ ಕಲಾಕೇಂದ್ರದ ಕಳೆದ 70 ವಸಂತಗಳ ದಾಖಲೆಯೇ ಈ ಕನ್ನಡ ಕಲಾಂತರಂಗ. ಕನ್ನಡ ಕಲಾಕೇಂದ್ರ ನಡೆದು ಬಂದ ಹೆಜ್ಜೆ ಗುರುತು ಎಂದರೆ ಮುಂಬೈ ರಂಗಭೂಮಿಯ ಹೆಜ್ಜೆ ಗುರುತೂ ಹೌದು. ಮುಂಬೈಯಲ್ಲಿ ಕನ್ನಡ, ತುಳು, ಕೊಂಕಣಿ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡಿದ್ದ ಅಥವಾ ಕೊಂಡಿರುವ ಎಲ್ಲ ಶ್ರೇಷ್ಠ ರಂಗ ನಿರ್ದೇಶಕರು, ರಂಗಕರ್ಮಿಗಳು ಎಲ್ಲರೂ ಕನ್ನಡ ಕಲಾಕೇಂದ್ರದ ನಾಟಕೋತ್ಸವಗಳಲ್ಲಿ, ರಂಗ ಚಟುವಟಿಕೆಗಳಲ್ಲಿ ಒಂದಿಲ್ಲ ಒಂದು ರೀತಿಯಲ್ಲಿ ಭಾಗವಹಿಸಿದವರೇ ಆಗಿದ್ದಾರೆ. ವೈವಿಧ್ಯಪೂರ್ಣ ನಾಟಕ ಹಾಗೂ ಕೃತಿಗಳನ್ನು ಇತರ ಭಾಷೆಗಳಿಂದ ಕನ್ನಡಕ್ಕೆ ಬರುವಲ್ಲೂ ಕನ್ನಡ ಕಲಾಕೇಂದ್ರ ಕಾರಣವಾಗಿದೆ. ಕೇವಲ ವಸ್ತು ಮಾತ್ರವಲ್ಲದೆ ರಂಗತಂತ್ರ, ಶೈಲಿ, ಪ್ರಯೋಗದ ದೃಷ್ಟಿಯಿಂದಲೂ ಮುಂಬೈ ರಂಗಭೂಮಿ ವಿಸ್ತಾರಗೊಳ್ಳಲು, ಬೆಳೆಯಲು ಸಹಕಾರಿಯಾದದ್ದು ಒಂದು ಇತಿಹಾಸ.
ಕನ್ನಡ ಕಲಾಂತರಂಗ ಕೃತಿಯಲ್ಲಿ ಲೇಖನಗಳನ್ನು ನೀಡಿದ ಲೇಖಕರನ್ನು ಗೌರವಿಸಲಾಯಿತು. ಉಪಸ್ಥಿತರಿದ್ದ ಗಣ್ಯರಿಗೆ ಗ್ರಂಥ ಗೌರವ ನೀಡಿ ಸತ್ಕರಿಸಲಾಯಿತು. ಅತಿಥಿ ಗಣ್ಯರು ಕನ್ನಡ ಕಲಾಕೇಂದ್ರದ 70 ವರ್ಷಗಳ ಕಲಾ ಸೇವೆ, ಪ್ರಸ್ತುತ ಅಧ್ಯಕ್ಷರಾದ ಮಧುಸೂದನ್ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಚಟುವಟಿಕೆಗಳ ಬಗ್ಗೆ ಮೆಚ್ಚಿ ನುಡಿದರು.
I'm very delighted, very privileged to be here. I'm also very privileged to have had, to belong to the family, where my uncle Sadanand Suvarna had achieved such significant heights in the drama industry, in performing arts. And I think being in that family has helped me also in some way or the other find my own way in art. So there is a couple of things that I also do, but I'm not going to talk about it here. But I'm very, very grateful, Mr. Madhusudan, for inviting me here today, and very privileged to be speaking to all of you. At the outset, the drama industry, so to speak, we all know has started many, many, many years ago in the times of kings and queens, during the emperors. The only form of entertainment was drama, singing, song, music, dance, that's about it. And I think that that is something that started then and it continues to remain even today. Along the journey, there was television that came, there was Doordarshan, and then there's cable TV, and then there was video, VCDs and VCRs. I don't know how many of you know about video cassette recorders. Then we had movie halls, and then we had multiplexes. Then now we have OTT. We have hundreds and hundreds of shows and movies that we can watch on our phone. But I think despite all of that, theatre and performing arts, which comprises of drama, music, Dance and opera. I think these performing arts has continued to shine despite the fact that audiences have shifted their preferences to other forms of entertainment over the years. I think the only time drama or any performing arts saw a dip was during COVID, because everything was shut. But I think as soon as that was gone, I think it came back with a bang, as I would call it. And today, just to quote a number, if it makes any difference, the global industry for performing arts is $194 billion, which is about 16,50,000 crores. And drama alone contributes to about $26 billion, which is about 2,20,000 crores, which is very, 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 very big. So you can see how despite all the other forms of entertainment, drama and performing arts still sustains. And most importantly, it's because of organizations such as the Kannada Kala Kendra that this performing art exists even today. Because of the support that people like Madhusudan, Mr. Sadaya, Mr. Jagdish Rai, etc. are giving to this industry, that despite what we are seeing around, performing arts continues to thrive. And I think I'm very, very grateful that, having come from Mr. Sadanand Suvarna's family, that there is still so much of enthusiasm around drama.
History ಎಲ್ರಿಗೂ ಗೊತ್ತೇ ಇದೆ. ಅದನ್ನು ನಮ್ಮ ಮಧುಸೂದನ್ ಅವರು ತುಂಬ ಎತ್ತರಕ್ಕೆ ತಗೊಂಡು ಹೋಗಲಿ, ಹೀಗೆ ಯಾವಾಗಲೂ ಕಾರ್ಯಕ್ರಮ ನಡೀತಾ ಇರಲಿ. ಯಾಕೆಂದರೆ ಮುಂಬೈನಲ್ಲಿ ನಾಟಕ ಭಾಳ ಸೊರಗ್ತಾ ಇದೆ. ನಾನು ಈ ಪುಸ್ತಕ ನೋಡ್ತಾ ಇದ್ದೆ. ಒಂದು ಕಾಲದಲ್ಲಿ ನಾಟಕದ ಕರ್ನಾಟಕದಲ್ಲಿ ಯಾರು ನಾಟಕದ ಮಹಾನ್ ಹಸ್ತಿಗಳು ಅಂತ ಹೇಳ್ತೀವಿ, ಅವರೆಲ್ಲ ಇಲ್ಲಿ ಬಂದು ಇಲ್ಲಿ ನಾಟಕ ಆಡಿದ್ದಾರೆ. ಈಗ ಇದು ಸೊರಗ್ತಾ ಇದೆ. ಆದರೆ ಇದರಲ್ಲಿ ಒಂದು ತುಂಬ ಸಮಾಧಾನಕರವಾದಂಥ ಅಂಶ ಅಂದರೆ ಮಧುಸೂದನ್ ಅವರು ಅದು ಹೇಗೆ ಮಾಡಿದ್ರೋ ಗೊತ್ತಿಲ್ಲ, ಮೂರು ಮೂರು ಮುಂಬೈದವ್ರದ್ದೇ ನಾಟಕವನ್ನು ಆರ್ಗನೈಸ್ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತಾ, ಹೀಗೆ ಕನ್ನಡ ಕಲಾಕೇಂದ್ರ ಇನ್ನೂ ಬೆಳೀಲಿ ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ.
ಅತಿಥಿಯಾಗಿ ನನ್ನನ್ನು ಆಮಂತ್ರಿಸಿ ಕರ್ನಾಟಕ ಸಂಘದ ಪರವಾಗಿ, ಅಂಧೇರಿಯ ಕರ್ನಾಟಕ ಸಂಘದ ಅಂಧೇರಿದ ಪರವಾಗಿ ಅತಿಥಿಯಾಗಿ ಬೇಕಂತ ಕೇಳಿಕೊಂಡಾಗ ಅದನ್ನು ಒಪ್ಪಿ ಬಂದಿದ್ದೇನೆ. ಅದಕ್ಕಾಗಿ ನಾನು ಕನ್ನಡ ಕಲಾ ಕೇಂದ್ರದ ಅಧ್ಯಕ್ಷರಿಗೂ ಹಾಗೂ ಎಲ್ಲ ಪದಾಧಿಕಾರಿಗಳು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಅಲ್ಲದೆ ನನ್ನನ್ನು ಇಂದು ಆಯ್ಕೆ ಮಾಡಿದಂಥ ನಮ್ಮ ಕರ್ನಾಟಕ ಸಂಘದ ಸ್ಥಾಪಕರಾದಂಥ ಶ್ರೀ ಕೃಷ್ಣ ಬಿ ಶೆಟ್ಟಿ ಹಾಗೂ ಎಲ್ಲ ಪದಾಧಿಕಾರಿಗಳು ಧನ್ಯವಾದಗಳನ್ನು ಅರ್ಪಿಸುತ್ತಾ, ಕನ್ನಡ ಕಲಾ ಕೇಂದ್ರವು ಮುಂದೆಯೂ ಕೂಡ ಇಂಥ ನಾಟಕೋತ್ಸವ, ಪ್ರಶಸ್ತಿ ಇದನ್ನು ಸಮಾರಂಭವನ್ನು ನಡೆಸಿ ಕನ್ನಡ ಕಲಾ ಕೇಂದ್ರ ಉತ್ತರ ಉತ್ತರ ಅಭಿವೃದ್ಧಿಯಾಗಲೆಂದು ಶ್ರೀದೇವರನ್ನು ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ.
Kannada Kalakendra Mumbai ಅವರು ಇವತ್ತಿನ ದಿನ ಆಯೋಜನೆ ಮಾಡಿದ 70ನೇ ಸಂಭ್ರಮದ ಕಾರ್ಯಕ್ರಮಕ್ಕೆ ಭಾಗವಹಿಸಲು ನನಗೆ ಅತೀವ ಸಂತೋಷವಾಗ್ತಾ ಇದೆ.
1954ದಲ್ಲಿ ಡಾಕ್ಟರ್ ಲಲಿತಾ ರಾವ್ ಅವರ ಅಧ್ಯಕ್ಷತೆಯಲ್ಲಿ ಈ ಸಂಸ್ಥೆ ತನ್ನ ಜೀವನ ವೃದ್ಧಿಯನ್ನು ಬೆಳಗಿಸಿತು. ಮುಂದೆ ಹಲವಾರು ನಾಟಕೋತ್ಸವ ಉತ್ತಮ ಕಲಾವಿದರಿಂದ ಅವರ ಸಹಕಾರದಿಂದ ತಮ್ಮೆದುರು ಆಗಾಗ್ಗೆ ಅವರು ಪ್ರಸ್ತುತ ಮಾಡ್ತಾ ಇದ್ದಾರೆ. ಜನರ ಮನೋರಂಜನೆಗಾಗಿ ಮುಂಬೈಯಲ್ಲಿ ಸ್ಥಾಪಿಸಲ್ಪಟ್ಟ ಒಂದೇ ಒಂದು ಸಂಸ್ಥೆ ಅಂದರೆ ಕನ್ನಡ ಕಲಾಕೇಂದ್ರ ಅಂತ ಹೇಳಲಿಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಡಾಕ್ಟರ್ ಲಲಿತಾ ರಾವ್ ಅವರ ಒಟ್ಟಿಗೆ VH Someshwar, 70ರ ದಶಕದಲ್ಲಿ ಸದಾನಂದ ಸುವರ್ಣ, ಶ್ರೇಷ್ಠ ನಾಟಕ ಕಲಾಕಾರ ಹಾಗೂ ದಿಗ್ದರ್ಶಕ ಡಾಕ್ಟರ್ ಮಂಜುನಾಥ್, ಡಾಕ್ಟರ್ ಮಂಜುನಾಥಯ್ಯ ಅವರ ಸಹಕಾರದಿಂದ ಹಲವಾರು ನಾಟಕಗಳು ಈ ಮೈಸೂರು ಅಸೋಸಿಯೇಷನ್ನಲ್ಲಿ ಅಷ್ಟೇ ಅಲ್ಲ, ಇತರ ಕಡೆಯಲ್ಲಿ ಪ್ರದರ್ಶನಗೊಂಡವು. ಮುಂದಿನ ದಿನಗಳಲ್ಲಿ ಬಾಲಚಂದ್ರ ರಾವ್ರಂತಹ ಅಧ್ಯಕ್ಷರು ಈ ಸಂಸ್ಥೆಗೆ ಸೇರಿ ಈ ಸಂಸ್ಥೆಯನ್ನು ಉತ್ತುಂಗಕ್ಕೆ ಒಯ್ಯಲು ಅತೀವ ಪರಿಶ್ರಮಿಸಿದರು. ಇನ್ನು ಮುಂದೆ ಕೂಡ ಈ ಸಂಸ್ಥೆ ಬಾಳಿ ಬೆಳಗಲಿ, ಹಲವಾರು ನಾಟಕಗಳು ವಿವಿಧ ಸಂಸ್ಥೆಗಳ ಸಹಾಯದಿಂದ ಇಲ್ಲಿ ಪ್ರೆಸೆಂಟೇಷನ್ ಪ್ರದರ್ಶನ ಆಗಬೇಕು ಅಂತ ನಮ್ಮೆಲ್ಲರ ಇಚ್ಛೆ.
ಶ್ರೀಕಲಾಮೇಳ 9 ವರ್ಷಗಳಿಂದ ಬೆಂಗಳೂರಿಗೆ ಬಂದಾಗ ಕನ್ನಡ ಕಲಾ ಕೇಂದ್ರದ ಮಾಜಿ ಅಧ್ಯಕ್ಷರು ದಿವಂಗತರು ಆದಂತಹ ಬಾಲಚಂದ್ರ ಅವರು ನಮ್ಮನ್ನು ಪೋಷಿಸ್ತಾ ಇದ್ದರು. ಕನ್ನಡ ಕಲಾ ಕೇಂದ್ರದಲ್ಲಿ ನಮ್ಮ ಕಲಾವಿದರಿಗೆ ಉಳಿಲಿಕ್ಕೆ ಒಂದು ಮನೆಯನ್ನೇ ಮಾಡಿಕೊಟ್ಬಿಟ್ಟಿದ್ದಾರೆ. ನಾವು ಅಡುಗೆಯನ್ನು ಕೂಡ ಅಲ್ಲೇ ಮಾಡ್ಕೊಳ್ತೇವೆ. ಅಂಥ ಒಳ್ಳೆಯ ನಮ್ಮ ಸಂಬಂಧ. ಈಗ ಅವರ ನಂತರ ನಮ್ಮ ಮಧುಸೂದನ್ ಅವರು ಕೂಡ ಅವರದೇ ಮಾರ್ಗದಲ್ಲಿ ಅವರದೇ ನಿರ್ದೇಶನದಲ್ಲಿ ಮುನ್ನಡೆಯುತ್ತಿದ್ದಾರೆ. ಕನ್ನಡ ಕಲಾ ಕೇಂದ್ರವನ್ನು ಅತ್ಯಂತ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗುತ್ತಾ ಇದ್ದಾರೆ. ಇವರೆಲ್ಲರ ಹಾಗೂ ಇಲ್ಲಿಯ ಸದಸ್ಯರು, ಕನ್ನಡ ಕಲಾ ಕೇಂದ್ರದ ಸದಸ್ಯರು, ಇವರು ಕೂಡ ನಮ್ಮನ್ನು ಬಹಳ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಅವರಿಗೆ ನಾನು ಶ್ರೀಕಲಾ ಮೇಳದ ಪರವಾಗಿ ಚಿರಋಣಿಯಾಗಿರ್ತೇನೆ. ಹಾಗೆಯೇ ನಮ್ಮದು ಒಂದು ಯಕ್ಷಗಾನ ತಂಡ ಶ್ರೀಕಲಾ ಮೇಳ ಮುಂಬೈಗೆ ಬಂದಾಗ ಪ್ರತಿ ವರ್ಷ ಒಂದು ಯಕ್ಷಗಾನ ಕಾರ್ಯಕ್ರಮವನ್ನು ಅವರು ಹಾಗೂ ಇತ್ತೀಚೆಗೆ ವಾಸಿ ಕನ್ನಡ ಸಂಘದವರು ಸೇರಿಕೊಂಡು ಪ್ರತಿ ವರ್ಷ ಮಾಡಿಸ್ತಾ ಇದ್ದಾರೆ. ಇದಕ್ಕೂ ಕೂಡ ನಾನು ಕನ್ನಡ ಕಲಾಕೇಂದ್ರ ಹಾಗೂ ವಾಸಿ ಕನ್ನಡ ಸಂಘವನ್ನು ಅಭಿನಂದಿಸ್ತೇನೆ.
ಇಲ್ಲಿ
ಮುಂಬೈನಲ್ಲಿ ಇಷ್ಟು ಜನ ಕನ್ನಡ ನಾಟಕ ನೋಡೋಕ್ಕೆ ಬರ್ತಾರೆ ಅನ್ನೋದೇ ಒಂದು ಆಶ್ಚರ್ಯ. ಆದರೆ ಮುಂಬೈ ಕಲಾಕೇಂದ್ರದಿಂದ ಸಾಗರದಲ್ಲಿ ಬಂದಿದ್ದರು ನಾಟಕ ಆಡೋದಕ್ಕೆ. ಅಲ್ಲಿ ಒಂದು 1000ಕ್ಕೆ ಒಂದು 10-15 ಜನ ಕಮ್ಮಿ ಇದ್ದರು ಪ್ರೇಕ್ಷಕರು. ಅಷ್ಟು ಚೆನ್ನಾಗಿ ನಾಟಕ ಮಾಡಿದರು, ಅಷ್ಟು ಪ್ರೇಕ್ಷಕರು ಇದ್ದರು. ಇಲ್ಲೂ ಅದೇ ರೀತಿಯಲ್ಲಿ ಆಗಲಿ ಅಂಥೇಳಿ ಕನ್ನಡ ಕಲಾ ಕೇಂದ್ರದ ಅಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ ಎಲ್ರಿಗೂ ನನ್ನ ವಂದನೆಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಕಲಾಕೇಂದ್ರದ ಅಧ್ಯಕ್ಷರಾದ ಮಧುಸೂದನ್ ಬಿಆರ್ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಅದೆಲ್ಲಿಯೋ ನನಗನ್ಸಿದ್ದು, ಅವರೆಲ್ಲ ಇಷ್ಟು ಕಷ್ಟಪಟ್ಟು ಸಂಸ್ಥೆಯನ್ನು ಮುಂದೆ ತಂದ ಸಂದರ್ಭದಲ್ಲಿ ನಾವು ಅದನ್ನು ಹಾಗೆ ಬಿಡಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಜವಾಬ್ದಾರಿಯಿಂದ ಈ ಸ್ಥಾನವನ್ನು ವಹಿಸ್ಕೊಂಡ್ವಿ. ನಮ್ಮ ಜೊತೆಯಲ್ಲಿರುವ ಕಾರ್ಯಕಾರಿ ಸಮಿತಿಯ ಪ್ರತಿಯೊಬ್ಬರು ನಮಗೆ ಸಹಕಾರ ಕೊಟ್ಟರು, ಸಪೋರ್ಟ್ ಮಾಡಿದರು. ನಾವೇನು ಮಾಡಿದ್ರು ಓಕೆ ಮಾಡೋಣ ಅಂತ ಹೇಳಿ ಮಾಡಲಿಕ್ಕೆ ಹೊರಟರು. ತದನಂತರ ನಾವು ಅಂದ್ಕೊಂಡಿವಿ, ಪ್ರತಿ ವರ್ಷ ನಾಟಕೋತ್ಸವವನ್ನು ಮಾಡ್ತಾ ಇದ್ದೀವಿ ನಾವು. 62ನೇ ನಾಟಕೋತ್ಸವದವರೆಗೆ ಬಾಲಚಂದ್ರ ರಾಯರಿದ್ದರು. 63, 64, 65 ಈ 3 ನಾಟಕೋತ್ಸವದ ಹಿಂದೆ ನಾವು ಅಂದ್ಕೊಂಡಿದ್ದು, ಇಲ್ಲಿಯವರೆಗೆ ನಾವೊಂದು ಸಮಾರಂಭ ಮಾಡ್ತಾ ಇದ್ದೀವಿ. ಒಂದು ನಾಟಕ ಅಂದರೆ ಹಿಂದೆ 5 ದಿವಸದ ನಾಟಕ ಇತ್ತು, ಅದೆಲ್ಲ ನಿಮ್ಮ ಹಿರಿಯರಿಗೆಲ್ಲ ಗೊತ್ತು, ಕನ್ನಡ ಕಲಾಕೇಂದ್ರದ ಸುವರ್ಣ ಯುಗ ಏನು ಅಂತ ಹೇಳಿ. ಅದನ್ನೇ ಕೂಡ ನಾವು ಪುಸ್ತಕದಲ್ಲಿ ಕೂಡ ಅದನ್ನು ಕ್ರೋಢೀಕರಿಸಿ ಬರೆದಿದ್ದೇವೆ. ಸೊ ಆ ಸಂದರ್ಭದಿಂದ ನಾವು ಅಂದ್ಕೊಂಡಿವಿ, ಮುಂಬೈನಲ್ಲಿ ಬೇರೆ ನಾಟಕಗಳಾಗ್ತದೆ, ಕನ್ನಡ ನಾಟಕಗಳು ಅಷ್ಟೊಂದು ಬರ್ತಿದ್ದ ಕಾಲದಿಂದ ಈಗ ಕನ್ನಡ ಕಲಾಕೇಂದ್ರದ ಏನು ಪ್ರಸ್ತುತಿಗಳು, ಸಾರಿ ನಾಟಕದ ಪ್ರಸ್ತುತಿಗಳು, ಇಲ್ಲಿಯ ನಾಟಕದ ಪ್ರಸ್ತುತಿ ತುಂಬ ಕಡಿಮೆ ಆಗಿತ್ತು ಅನ್ನುವ ನಿಟ್ಟಿನಲ್ಲಿ ನಾವು ಅದನ್ನು ಯೋಚನೆ ಮಾಡಿ ಆವಾಗಲಿಂದ ಪ್ರತಿ ವರ್ಷ 3 ನಾಟಕಗಳನ್ನು, ಮಿನಿಮಮ್ 3 ನಾಟಕಗಳನ್ನು ನಾವು ಇಲ್ಲಿಯ ಕಲಾವಿದರಿಂದಲೇ, ಇಲ್ಲಿಯ ತಂಡದಿಂದಲೇ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಟ್ವಿ. ಸಾಕಷ್ಟು ಅಡೆತಡೆಗಳು ಇದ್ದು, ವಿಶೇಷವಾಗಿ ಕನ್ನಡದಲ್ಲಿ ನಾಟಕ ಮಾಡೋದು ಸ್ವಲ್ಪ ಇಲ್ಲಿ ಕಷ್ಟ. ನಾಟಕದಲ್ಲಿ ನಾಟಕ ಮಾಡಬೇಕು ಅಂತ ಹೇಳಿ ಇಚ್ಛೆ ಇದ್ದವರಿಗೆ ಭಾಷೆಯ ತೊಂದರೆ. ಆದರೆ ಅದನ್ನೆಲ್ಲ ಮೀರಿ ಇಲ್ಲಿಯ ಸಂಸ್ಥೆಗಳು ನಮಗೆ ನಮ್ಮ ಜೊತೆಗೆ ಒಟ್ಟಾದರು. ನಾವು ಕೇಳಿದಾಗ, ಅಣ್ಣ ಕನ್ನಡದ ನಾಟಕ ಮಾಡೋಣ ಅಂದಾಗ, ಆಯಿತು ನಾವು ಪ್ರಯತ್ನ ಪಡ್ತೀವಿ ಹಾಗಂತ ಹೇಳಿ ಈ ಕಳೆದ 3 ವರ್ಷಗಳಲ್ಲಿ 9 ನಾಟಕಗಳನ್ನು, 9 ಕನ್ನಡ ನಾಟಕಗಳನ್ನು ಇಲ್ಲಿಯ ಕಲಾವಿದರನ್ನೇ, ಇಲ್ಲಿಯ ಡೈರೆಕ್ಟರ್ಗಳನ್ನೇ ಮಾಡಿ ನಾವಿದು ಮಾಡಿದ್ವಿ. ಅದರಲ್ಲಿ ಕೆಲವಾರು ತೊಂದರೆಗಳಿರ್ತದೆ, ಏನು ತಾಂತ್ರಿಕವಾಗಿರೋದು, ಭಾಷೆ ಸ್ವಲ್ಪ ಆ ಕಡೆ ಈ ಕಡೆ ಆಗಿರುತ್ತೆ, ಅದು ನಮಗೆ ಅಡ್ಡಿ ಆಗಬಾರ್ದು. ಅವರ ಏನು ಭಾಷೆ ಬರೆದಿದ್ದ ಮಕ್ಕಳು ಕನ್ನಡದಲ್ಲಿ ನಾಟಕಕ್ಕೆ ಬಂದು ರಂಗದ ಮೇಲೆ ರಂಗದಲ್ಲಿ ನಿಂತ್ಕೊಂಡು ಆ ನಾಟಕನ ಮಾಡಬೇಕು ಅಂತಂದ್ರೆ ಅವರದಷ್ಟು ಪರಿಶ್ರಮ ಪಟ್ಟಿರಬೇಡ. ಆ ಪರಿಶ್ರಮ ನಮಗೆ ಮುಂಬೈಗೆ ಬೇಕಾಗಿರೋದು. ಈಗ ಬಾಕಿದೆಲ್ಲ ಭಾಷೆಗಳು ನೋಡಿ, ಕನ್ನಡ ಗೊತ್ತಿದ್ದವರು ಈಗ ತುಳು ನಾಟಕ ಮಾಡ್ಲಿಕ್ಕೆ ಆಗ್ತದ? ಭಾರಿ ಕಷ್ಟ ಆಗುತ್ತೆ. ಅದೇ ತುಳು ಮಾತೃಭಾಷೆಯವರು ಈ ಒಂದು ಕನ್ನಡ ನಾಟಕವನ್ನು ಮುಂಬೈನಲ್ಲಿ ಮಾಡಬೇಕು ಅಂತೇಳಿ ಮುಂಬೈನಲ್ಲಿ ಎಷ್ಟು ಕಷ್ಟ ಆಗ್ತದೆ ಅಂತ ನಿಮಗೆ ಗೊತ್ತಿದೆ. 10 ಕಿಲೋಮೀಟರ್ಗೆ ನಾವು 1 ಗಂಟೆ ತಗೊಳ್ಳುವಂಥ ಪರಿಸ್ಥಿತಿ. 6 ಗಂಟೆ 6:30 ಗಂಟೆವರೆಗೆ ಆಫೀಸು, ಆಮೇಲೆ 7:30 ಬಂದು ರಾತ್ರಿ 10, 11ರವರೆಗೆ ಹೆಣ್ಮಕ್ಳು ಕೂಡ ರಂಗ ತಾಲೀಮಿನಲ್ಲಿ ಇದ್ದು, ಇಲ್ಲ ಈ ಕನ್ನಡ ಕಲಾಕೇಂದ್ರ ಕೇಳ್ತಾ ಇರೋ ಈ ಕಾರಣಕ್ಕೆ ನಾವು ಕನ್ನಡ ನಾಟಕಗಳನ್ನು ಮಾಡ್ತೀವಿ ಅಂತ ಮುಂದೆ ಬಂದದ್ದುಂಟಲ್ಲ, ಅದು ನಮ್ಮೆಲ್ಲರ ಸೌಭಾಗ್ಯ. ಅವರಿಗೆ ನಾವು ಚಿರಋಣಿಯಾಗಿರಬೇಕು. ನಮ್ಗೆ ತುಂಬ ಸಂತೋಷ ಆಗುತ್ತೆ ಅವರಿಗೆ ವಂದನೆ ಅಥವಾ ಅಭಿನಂದನೆ ಹೇಳಲಿಕ್ಕೆ. ನಿಮ್ಮಗಳ ಪ್ರೋತ್ಸಾಹ ಹೀಗೆ ಇರಲಿ ಕಲಾವಿದರೆ. ಕನ್ನಡ ಕಲಾ ಕೇಂದ್ರ ತಮ್ಮೊಂದಿಗೆ ಯಾವತ್ತು ಕನ್ನಡ ನಾಟಕ ನೀವು ಮಾಡಿದರೆ ಕನ್ನಡ ಕಲಾಕೇಂದ್ರ ನಿಮ್ಮೊಂದಿಗೆ ಇರ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ಇಂಥ ಒಂದು ಉತ್ಸವಗಳನ್ನು ಮಾಡಬೇಕಾದ್ರೆ, ಉತ್ಸವ ಅಂತ ಹೇಳ್ಕೊಳ್ಳೋದೆ ಯಾವಾಗ ಅಂತಂದ್ರೆ ಈ ಹಾಲೆಲ್ಲ ಫುಲ್ ಆದಾಗ, ಏನು ಸಭಾಗೃಹ ಫುಲ್ ಆದಾಗ, ಅದನ್ನು ನೋಡಿದಾಗ ಇದನ್ನು ಉತ್ಸವ ಅಂತ ಹೇಳ್ತಾರೆ. ಇಲ್ಲದಿದ್ರೆ ಒಂದು ಸಭೆ ಅಂತ ಹೇಳ್ತಾರೆ. ಇಂಥ ಒಂದು ಸಭೆಯಿಂದ ಮತ್ತಷ್ಟು ಉತ್ಸವವಾಗಿ ಮಾಡ್ಬೇಕಂತಂದ್ರೆ ನೀವುಗಳು ನಿಮ್ಮ ಜೊತೆಗೆ ನೀವೆಲ್ಲ ನಿಜವಾಗ್ಲೂ ಕಲಾರಾಧಕರು. ನಮ್ಗೆ ತುಂಬ ಸಂತೋಷ ಆಗುತ್ತೆ. ಎಷ್ಟೆಷ್ಟು ದೂರದಿಂದ ಯಾರ್ಯಾರು ಬಂದಿದ್ದಾರೆ ಅಂತ ವಿಚಾರಗಳು ನನಗೆ ಗೊತ್ತಿದೆ. ರಾತ್ರಿ ಹೋಗ್ಬೇಕಾದ್ರೆ ಎಷ್ಟೊತ್ತಾಗತ್ತೆ ಅಂತೇಳಿ ನನಗೆ ಗೊತ್ತಿದೆ. ಅದರ ಮಧ್ಯದಲ್ಲಿ ಸಂಡೇ ಒಂದು ಏನು ಸ್ವೀಟ್ ಸಂಡೇ ಅಂತ ಹೇಳ್ತಾರೆ, ಭಾರಿ ಏನೋ ಸಿಹಿಯಾದಂಥ ಒಂದು ಭಾನುವಾರ. ಅದನ್ನು ಬಿಟ್ಟು ನೀವು ಇಲ್ಲಿ ಬಂದಿದ್ದೀರಾ. ಇಂಥ ಒಂದು ಏನು ನಾಟಕ ಉತ್ಸವಕ್ಕೆ ನೀವು ಪ್ರೋತ್ಸಾಹ ಕೊಡ್ತಿದ್ದೀರಾ. ಹಾಗಾಗಿ ವಿಶೇಷವಾಗಿ ತಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
ಕನ್ನಡ ಕಲಾಕೇಂದ್ರದ ಗೌರವ ಕೋಶಾಧಿಕಾರಿ ರಮೇಶ್ ರಾವ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ರಂಗನಟಿ, ಸಮಾಜ ಸೇವಕಿ ನಳಿನಾ ಪ್ರಸಾದ್ ಕಾರ್ಯಕ್ರಮ ನಿರೂಪಿಸಿದರು. ಕೇಂದ್ರದ ಗೌರವ ಕಾರ್ಯದರ್ಶಿ ರಮೇಶ್ ಬಿರ್ತಿ ಧನ್ಯವಾದ ಸಮರ್ಪಿಸಿದರು. ಪ್ರಾರಂಭದಲ್ಲಿ ಜ್ಯೋತಿ ಭಟ್ ಪ್ರಾರ್ಥನೆಗೈದರು. ಬಳಿಕ ಕನ್ನಡ ಕಲಾಕೇಂದ್ರದ ಪ್ರಸ್ತುತಿಯಲ್ಲಿ ಶಾಪಿತ ನಾಟಕ ಪ್ರದರ್ಶನಗೊಂಡಿತು.
ಇಲ್ಲ ಕರ್ಣ, ನಿನ್ನ ಛಲವನ್ನು ಇನ್ನಷ್ಟು ಬಲಗೊಳಿಸಲು ಬಂದಿದ್ದೇನೆ ನಾನು. ಮುಂದೆ ನಡೆಯಲಿರುವ ಕಾಳಗದ ಬಿಸಿ ಎಲ್ಲೆಡೆಯಲ್ಲಿ ಹರಡಿಕೊಂಡಿದೆ. ಆ ರಣರಂಗದಲ್ಲಿ ನಿನ್ನ ಎದುರಾಳಿಯಾದವನು ಯಾರು ಹೇಳು ನೋಡೋಣ.
ಆ ದುರ್ಯೋಧನನ ಹಗೆಗಳೇ ನನ್ನ ಹಗೆಗಳು. ಆತನ ಭುಜಕ್ಕೆ ಭುಜ ಕೊಟ್ಟು ವೈರಿಗಳನ್ನು ಸದೆಬಡೆಯಬೇಕು, ಕುರುವಂಶವನ್ನು ರಕ್ಷಿಸಬೇಕು. ಇದೇ ನನ್ನ ಪ್ರತಿಜ್ಞೆ.
ಕರ್ಣ, ನೀನು ವೀರ, ಆದ್ದರಿಂದ ವೀರನಿಗೊಪ್ಪುವ ನುಡಿಯನ್ನೇ ನುಡಿಯುತ್ತಿರುವೆ. ಅಂದ ಹಾಗೆ ಕೌರವನ ವೈರಿ ಯಾರು ಬಲ್ಲೆಯಾ?
ಆ ಅರ್ಜುನ.
ಅವನೇ ಮುಂಬರುವ ಯುದ್ಧದಲ್ಲಿ ವಿಷ ತುಂಬಿದ ಬೀಜ.
ಹೌದು, ಆ ಅರ್ಜುನ ಸಾಮಾನ್ಯನಲ್ಲ, ಆತ ಸಾಕ್ಷಾತ್ ಇಂದ್ರನ ಸುಕುಮಾರ.
ಇರಬಹುದು, ಅದರಲ್ಲೇನು ಮಹಾ?
ತನ್ನ ಮಗನ ಪ್ರಾಣ ಉಳಿಸಲು ಸುಧಾ ಇಂದ್ರ ಕುಟಿಲ ತಂತ್ರಗಳ ಉಪಯೋಗ ಮಾಡುತ್ತಿದ್ದಾನೆ.
ಮಾಡಲಿ ಬಿಡಿ.
ನಾಳಿನ ದಿನ ಸಾಕ್ಷಾತ್ ಇಂದ್ರನೇ ನಿನ್ನ ಅರಮನೆಯ ಬಾಗಿಲಿಗೆ ಬಂದು ದಾನ ಯಾಚಿಸುತ್ತಾನೆ. ಆತ ಬೇಡಿದ ದಾನವನ್ನು ನೀನು ಎಷ್ಟು ಮಾತ್ರಕ್ಕೂ ನೀಡಬಾರದು.
ಸೂತಪುತ್ರನಲ್ಲ, ಇದೀಗಲೇ ಕರ್ಣ ಅಂಗದೇಶದ ದೊರೆ ಎಂದು ಘೋಷಿಸುತ್ತೇನೆ.
ತಕ್ಷಣವೇ ಪುರೋಹಿತರನ್ನು ಕರೆದು ರಾಜ್ಯಭಾರ ನೀಡಿದೆ.
ಕರ್ಣ, ಮನುಷ್ಯನಾದವನಿಗೆ ಜಾತಿ ಮುಖ್ಯವಲ್ಲ, ನೀತಿ ಮುಖ್ಯ. ಇದು ನನ್ನ ಅಭಿಪ್ರಾಯ. ಗುರು ದ್ರೋಣಾಚಾರ್ಯರು ತನ್ನ ಸಕಲ ವಿದ್ಯೆಯನ್ನು ಅರ್ಜುನನಿಗೆ ಧಾರೆ ಎರೆದು ಕೊಟ್ಟರು. ಅವನನ್ನು ನೀನು ಅಂದು ಗೆದ್ದಿದ್ದರೆ ತುಂಬಿದ ಸಭೆಯಲ್ಲಿ ಗುರು ದ್ರೋಣಾಚಾರ್ಯರು ಅಪಮಾನವಾಗುತ್ತಿತ್ತು. ಅವರ ಮಾನಕ್ಕೊಂದು ಊನ ಬರಬಾರದಂತಲೇ ಕೃಪಾಚಾರ್ಯರು ಹಾಗೆ ನುಡಿದರು. ಇದರ ಅರ್ಥ ಅರ್ಜುನನಿಗಿಂತ ನೀನು ಬಲಾಢ್ಯ.
ನಾರಾಯಣ್ ಶೆಟ್ಟಿ ನಂದಳಿಕೆ ಅವರ ರಚನೆ, ಮನೋಹರ್ ಶೆಟ್ಟಿ ನಂದಳಿಕೆ ಅವರ ನಿರ್ದೇಶನದಲ್ಲಿ ನಾಟಕ ಎಲ್ಲರ ಪ್ರಶಂಸೆ ಗಳಿಸಿತು.
ಕೌರವನ ರಾಜ್ಯಸಭೆಯಲ್ಲಿ ನಿನಗೆ ನನ್ನ ಮೇಲಿರುವಷ್ಟು ಅಭಿಮಾನ ಅನ್ಯರಾರಿಗೂ ಇಲ್ಲ ಎಂಬುದನ್ನು ನಾನು ಬಲ್ಲೆ. ಆದರೆ ಇಂದು ನಾನು ಕಣ್ಣಾರೆ ಕಂಡೆ.
ಅಂದರೆ
ಕೌರವನ ಪುರಸಭೆಯಲ್ಲಿ ನನ್ನ ಆಗಮನ ಆದಾಕ್ಷಣ ನನ್ನನ್ನು ಕಂಡ ಆ ದುರ್ಯೋಧನ ಕುಳಿತಲ್ಲಿಂದ ಎದ್ದು ಸ್ವಾಗತಿಸಲಿಲ್ಲ. ಆತನ ದರ್ಪಕ್ಕೆ ಹೆದರಿದ ಆತನ ಹಿರಿಯರು ಕೂಡ ನನ್ನನ್ನು ಬಾರೆಂದು ಕರೆಯಲಿಲ್ಲ. ಆದರೆ ಯಾವಾಗ ನಾನು ಒಡ್ಡೋಲಗಕ್ಕೆ ಪ್ರವೇಶಿಸಿದನು, ಅದೇ ಸಮಯವನ್ನು ಕಾಯುತ್ತಿದ್ದಂತೆ ನೀನು ಎದ್ದು ನಿಂತು ಕೌರವನೊಡನೆ ಏನೋ ಗುಪ್ತ ಸಮಾಲೋಚನೆ ಮಾಡುವ ನೆಪದಲ್ಲಿ ಅತ್ತ ಕಡೆ ಸಾಗಿದೆಯಲ್ಲ ಕರ್ಣ.
ಮಾಧವ, ನಿನ್ನಂಥ ಯಾದವ ಶ್ರೇಷ್ಠನನ್ನು ಕಾಣುವಾಗ ಸೂತಪುತ್ರನಾದ ನಾನು ನಿನಗೆ ಕೊಡುವ ಗೌರವವನ್ನು ಕೊಟ್ಟೆ. ನೀನದನ್ನು ಅರಿತು ಧನ್ಯನಾದೆನು ದೇವ, ಕೃತಾರ್ಥನಾದೆ.
ಆದ್ದರಿಂದಲೇ ಅಲ್ಲವೇ ಕರ್ಣ, ನೀನೆಂದರೆ ನನಗೆ ಒಂದು ತರಹದ ಆತ್ಮೀಯತೆಯ ಅಭಿಮಾನ.
ಕೃಷ್ಣ, ದುರ್ಯೋಧನನು ಯಾವಾಗಲೂ ತನ್ನ ಮೂಗಿನ ನೇರಕ್ಕೆ ಯೋಚಿಸುವವ. ಅವನಿಗೆ ಯಾವುದು ಸರಿ ಕಂಡಿತೋ ಹಾಗೆಯೇ ವ್ಯವಹರಿಸುವವ. ಸಭೆಯಲ್ಲಿ ಆದ ಅಪಮಾನದ ಬಿಸಿ ನನಗೂ ತಟ್ಟಿತು. ಕ್ಷಮಿಸು ದೇವ.
ಉದರದೊಳಗೆ ಹೂತಿದ್ದ ಹುತ್ತದ ನಂಜನನ್ನು ಬಗೆದು ತೆಗೆದ, ಆಡಬಾರದ ಮಾತನ್ನೆಲ್ಲ ಆಡಿದ. ಒಂದು ಊರಿನಿಂದ 5 ಗ್ರಾಮವನ್ನಾದರೂ ನೀಡು ಎಂದದ್ದಕ್ಕೆ ಒಂದು ಸೂಜಿ ಮೊನೆ ಊರುವಷ್ಟು ಸ್ಥಳವನ್ನು ನೀಡಲಾರೆ ಎಂದು ಬಿಟ್ಟನಲ್ಲ. ನನ್ನ ಪಾದಕ್ಕೆ ಅಂಟಿದ್ದ ಹಸ್ತಿನಾಪುರದ ಮಣ್ಣು ಧೂಳನ್ನು ಒರೆಸಿ ತೆಗೆಯುವನಿದ್ದನಂತೆ. ಆದರೆ ನಂದಗೋಪನ ಹಟ್ಟಿಯಲ್ಲಿದ್ದಂತಹ ದನಗಳ ಸೆಗಣಿ ಅಂಟಿದ ನನ್ನ ಪಾದವನ್ನು ಒರೆಸಲು ಆತನ ಚಾಕರರಿಗೆ ಓಕರಿಕೆ ಬರುತ್ತದಂತೆ.
ಕೊಡುವುದಾದಲ್ಲಿ ನನ್ನಲ್ಲಿಯೇ ಕೊಡಬಹುದು. ನಿನಗೆ ಕೊಡಲು ಮನಸ್ಸಿಲ್ಲದಿದ್ದಲ್ಲಿ ಹೇಳು, ಬಂದ ಹಾಗೆ ಹಿಂದಿರುಗಿ ಹೋಗುತ್ತೇನೆ.
ಬ್ರಾಹ್ಮಣೋತ್ತಮರೇ, ಈ ಕರ್ಣನ ಬಳಿಗೆ ಬಂದವರು ಯಾರೂ ಹಿಂತಿರುಗಲಿಲ್ಲ. ನೀವು ಹೋಗಲಾರಿರಿ. ಆದರೆ ಒಂದು ಸಮಸ್ಯೆ ಕಾಡುತ್ತಿದೆ.
ಸಮಸ್ಯೆ?
ಹೌದು, ಹುಟ್ಟಿದಾಗಿನಿಂದ ನನ್ನ ಚರ್ಮಕ್ಕೆ ಅಂಟಿಕೊಂಡು ಬಂದಂತ ಕವಚವನ್ನು ಹೇಗೆ ತೆಗೆಯಲಿ? ಕತ್ತಿಯಿಂದ ಕಿತ್ತು ತೆಗೆದೆ ಎಂದಾದರೆ ರಕ್ತದ ಮಡುವಾಗಬಹುದು. ಆ ರಕ್ತದ ಮಡುವಿನಿಂದ ಕೂಡಿದ ವಸ್ತು ನಿಮ್ಮಂಥ ಬ್ರಾಹ್ಮಣರಿಗೆ ನಿಷಿದ್ಧ ಅಲ್ಲವೇ?
ಕರ್ಣ, ನಿನಗೆ ಅದನ್ನು ನೀಡುವ ಮನಸ್ಸಿದ್ದರೆ ನೀನು ಅದಕ್ಕಾಗಿ ಚಿಂತಿಸಬೇಕೆಂದಿಲ್ಲ. ನಾನು ಸಕಲ ವಿದ್ಯಾ ಪಾರಂಗತ. ನಿನಗೊಂದಿಷ್ಟು ನೋವಾಗದ ಹಾಗೆ ರಕ್ತದ ಒಂದು ಬಿಂದು ಅದಕ್ಕೆ ಸೋಂಕಿ ಅದು ಅಶುದ್ಧವಾಗದಂತೆ ನನ್ನ ಮಂತ್ರಬಲದಿಂದ ತೆಗೆಯಲು ಸಮರ್ಥನಾಗಿದ್ದೇನೆ. ಕರ್ಣ, ನೀನು ನಿನ್ನ ಖಡ್ಗದಿಂದ ನಿಸ್ಸಂಕೋಚದಿಂದ ಹೆದರದೆ ದೇವಿಯತ್ತ ಹೋಗು.
ಕರ್ಣನಾಗಿ ಜಯಂತಿ ದೇವಡಿಗ, ಶಾಂತಿ ಸಾಲಿಯಾನ್ ಅವರ ಸೂರ್ಯ, ದೀಕ್ಷಾ ಮೋಹನ್ ಪೂಜಾರಿ ಅವರ ಸುಯೋಧನ, ಕೃಷ್ಣನಾಗಿ ಸಹನಾ ಭಾರದ್ವಾಜ್, ಬ್ರಾಹ್ಮಣ ದೀಕ್ಷಾ ದೇವಡಿಗ ಮತ್ತು ಕುಂತಿಯಾಗಿ ಸುಜಲಾ ಅಜಿತ್ ಶೆಟ್ಟಿ ಅವರು ತಮ್ಮ ತಮ್ಮ ಪಾತ್ರಕ್ಕೆ ಜೀವ ತುಂಬಿ ಅಭಿನಯಿಸಿದರು.
ಕಂದ, ಇಂದು ನಾನು ನನ್ನ ಚೊಚ್ಚಲ ಮಗನನ್ನು ಕಣ್ತುಂಬ ನೋಡಿ ಹೋಗುವ ಆಸೆಯಿಂದ ಬಂದಿದ್ದೇನೆ. ಓರ್ವ ಹೆತ್ತ ತಾಯಿಯ ಒಡಲಾಳದಲ್ಲಿ ಬೋರ್ಗೆರೆದು ಉಕ್ಕಿ ಹರಿಯುತ್ತಿರುವ ಅಲೆಗಳ ಅಲ್ಲೋಲ ಕಲ್ಲೋಲವನ್ನು ಅದುಮಿಸಿಡಲು ಸಾಧ್ಯವಾಗದೆ ಆ ನೋವನ್ನು ನನ್ನ ಕಂದನೊಡನೆ ಹಂಚಿಕೊಂಡು ಹಗುರಗೊಳಿಸಲು ಹೊಸಗ ನಿನ್ನಲ್ಲಿಗೆ ಬಂದ ಅವ್ವ ನಾನು.
ಅವ್ವ, ತಾಯಿ, ಈ ಶಬ್ದವು ನಿಮ್ಮ ನಾಲಿಗೆಯಲ್ಲಿ ಶೋಭಿಸುವುದಿಲ್ಲ ಕುಂತಿದೇವಿ. ಆ ಶಬ್ದದ ಉಚ್ಚಾರ ಮಾಡಿ ನೀವಾಗಿ ಅದಕ್ಕೆ ಅಪಮಾನ ಮಾಡುತ್ತಿದ್ದೀರಿ.
ನಾಳಿನ ಯುದ್ಧದಲ್ಲಿ ನೀನು ವೀರ ಯೋಧನಂತೆ ಹೋರಾಡಬೇಕು. ಹೆಜ್ಜೆ ಮುಂದಿಡೆ ಸ್ವರ್ಗ, ಹಿಂದಿಡೆ ನರಕ ಎಂಬ ಮಾತು ನೆನಪಿರಲಿ. ಆದರೆ ಕಟ್ಟ ಕಡೆಗೆ ಒಂದೇ ಒಂದು ಅರಿಕೆ, ಭಾಷೆ ಕೊಡುವ.
ಇಂದು ನಿನ್ನೊಡ ಹುಟ್ಟಿದೈವರ ಪ್ರಾಣ ಭಿಕ್ಷೆಯ ಬೇಡಿ ಬಂದೆನು, ತೊಟ್ಟ ಬಾಣವ ಮರಳಿ ತೊಡದಿರು, ಮಾತು ಕೊಡು ಕಂದ, ಮಾತು ಕೊಡು ಕಂದ, ಮಾತು ಕೊಡು ಕಂದ, ಮಾತು ಕೊಡು ಕಂದ, ಮಾತು ಕೊಡು ಕಂದ.
ನಿಮ್ಮ ಮಾತನ್ನು ಮೀರಲಾರೆ, ತೊಟ್ಟ ಬಾಣವನ್ನು ಪುನಃ ತೊಡಲಾರೆ. ಈ ನಿರ್ಭಾಗ್ಯ ಕಂದನನ್ನು ಆಶೀರ್ವದಿಸುತ್ತೇನೆ.
ಕಂದ, ಯಶೋಮಾನ್ ಭವ, ಆಯುಷ್ಮಾನ್ ಭವ, ಕೀರ್ತಿಮಾನ್ ಭವ.
ಈ ಶಾಪಗ್ರಸ್ತೆಯ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ನೀನು ಕೊನೆಗೂ ಶಾಪಿತನಾಗಿಯೇ ಉಳಿದೆಯಲ್ಲ.
ಶಾಪಿತ ಈತ, ಶಾಪಿತ ಈತ, ಶಾಪಿತ ಈತ.
ನಾಟಕದ ಬಳಿಕ ಖ್ಯಾತ ಪ್ರಸಾದನ ಕಲಾವಿದರಾದ ಮಂಜುನಾಥ್ ಶೆಟ್ಟಿಗಾರ್ ದಂಪತಿಯ ವೈವಾಹಿಕ ಬದುಕಿನ ಬೆಳ್ಳಿ ಹಬ್ಬವನ್ನು ಆಚರಿಸಲಾಯಿತು. ಕನ್ನಡ ಕಲಾಕೇಂದ್ರದ ಕ್ರಿಯಾಶೀಲ ಅಧ್ಯಕ್ಷರಾದ ಮಧುಸೂದನ್ ಬಿಆರ್ ಅವರ ಮುಂದಾಳತ್ವದಲ್ಲಿ ಪದಾಧಿಕಾರಿಗಳ, ಸದಸ್ಯರ, ವಿಶೇಷ ಆಹ್ವಾನಿತರ ಪರಿಶ್ರಮದಿಂದ 65ನೇ ನಾಟಕೋತ್ಸವ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಯೋಗೇಶ್ ಪುತ್ರನ್ ಜೊತೆ ವಾಣಿಪ್ರಸಾದ್, Mumbai News.